ಹೂವಿನ ಹಡಗಲಿಯಲ್ಲಿ ಹುಟ್ಟಿದ ಹೂವು, ಕೊಟ್ಟೂರಪ್ಪ ಸಿದ್ದಮ್ಮರ ಮಮತೆಯಲ್ಲಿ ಅರಳಿದ ಹೂವು. ಈ ಹೂವಿಗೆ ಜೋಡಿಯಾದ ಸುಮ ಕುಸುಮ, ಈ ಪ್ರೀತಿಯ ಮಕರಂದದ ಅಭಿಷೇಕ ಘಮ ಘಮ. ಸ್ವಂತ ನಡಿಗೆ ಇವರಿಗೆ ಬಂಧು, ಶಿಕ್ಷಣದಲ್ಲಿ ಇವರು ಸದಾ ಮುಂದು. ಮಣ್ಣು ವಿಜ್ಞಾನದ ಸಂಪತ್ತು ಇವರ ಪಿ ಎಚ್ ಡಿಯ ಗಮ್ಮತ್ತು. ಸಕ್ಕರೆ ನಾಡು ಮಂಡ್ಯದಿಂದ ಶುಭಾರಂಭ ಇವರ ಕಾಯಕದ ಆರಂಭ. ಕಾಯಕವೇ ಕೈಲಾಸ ವಚನದ ತದ್ರೂಪ ಇವರ ಕಾರ್ಯವೈಖರಿಯ ನಿಜ ಸ್ವರೂಪ. ಮೈಗಳ್ಳರಿಗೆ ಇವರದು ಜಮದಗ್ನಿಯ ಕೋಪ. ಬೈಗುಳ ಪಡೆದವರ ಮುಖ ನೋಡಿದರೆ ಅಯ್ಯೋ ಪಾಪ. ಪ್ರಜೆಗಳಿಗೆ ಪ್ರಭುಗಳ ಹಕ್ಕು ಕೊಟ್ಟಿರುವುದು ಸಂವಿಧಾನ. ಪ್ರಭುರಾಜರು ತಂದರು ಒಳ್ಳೆಯ ಪ್ರಾಜೆಕ್ಟ್ಗಳಿಂದ ಅನುದಾನ. ಇದು ನಿಮ್ಮೆಲ್ಲರ ಕೆಲಸಕ್ಕೆ ಆಯಿತು ಸಿರಿಯ ಅನುಸಂಧಾನ. ಇಕ್ಕಟ್ಟಿನ ಪರಿಸ್ಥಿತಿ ಕಂಡ ಈ ಸಂತ ಎರಡು ಅಂತಸ್ತಿನ ಕಟ್ಟಡ ಕಟ್ಟಿ ಮಾಡಿದರು ಶ್ರೀಮಂತ. ಮಲೆ ಮಹದೇಶ್ವರನ ಭಕ್ತ ಶಿವಶರಣ, ಸರಳತೆ ಇವರು ಧರಿಸಿರುವ ಆಭರಣ. ಪ್ರತಿಭೆ ಗುರುತಿಸಿ ಪ್ರೋತ್ಸಾಹಿಸುವ ಗುರು, ಅವಕಾಶ ನೀಡಿ ಬದುಕನ್ನು ಬೆಳಗಿಸುವ ಆಶಾ ಕಿರಣ. ಶಿಸ್ತಿನ ವಿಚಾರದಲ್ಲಿ ಇವರಿಗೂ ಸರ್ವರೂ ಸಮರೆ. ಸಮರದಲ್ಲಿ ಇವರು ವಿಜಯನಗರದ ಗಂಡುಗಲಿ. ಸವಾಲುಗಳನ್ನು ಮೆಟ್ಟಿ ನಿಲ್ಲಲು ಸಿಡಿಗುಂಡಿನ ಕಲಿ. ರಾಜರ ಆಸ್ಥಾನದಲ್ಲಿ ನವರತ್ನದ ಮಣಿ, ಡೆವಲಪ್ಮೆಂಟ್ನೇ ಡೆವಲಪ್ ಮಾಡಿದ ಜಯಚಂದ್ರ ಮಣಿ. ಮುಟ್ಟಿದ್ದೆಲ್ಲ ಆಯಿತು ಅಪ್ಲಿಕೇಶನ್, ಈಗ ಪಕ್ಕದ ರಾಜ್ಯದಲ್ಲಿ ಮಾಡ್ತಿದ್ದಾರೆ ಒಳ್ಳೆ ಸೆನ್ಸೇಷನ್. ರಾಜ ಅಶೋಕ ಚಕ್ರವರ್ತಿಯ ಅನುಬಂಧ ವಿಶ್ವವ್ಯಾಪಿ ಬೆಳೆಸಿತು ಕೆ ಎಸ್ ಆರ್ ಸ್ಯಾಕ್ನ ಸಂಬಂಧ. ಕೆ ಎಸ್ ಆರ್ ಸ್ಯಾಕ್ ಮುಡಿಯಲ್ಲಿ ವಿಜೇತವಾದ ಪ್ರಶಸ್ತಿಗಳು ಹಲವಾರು. ಕೆ ಎಸ್ ಆರ್ ಸ್ಯಾಕ್ ಮುಡಿಯಲ್ಲಿ ವಿಜೇತವಾದ ಪ್ರಶಸ್ತಿಗಳು ಹಲವಾರು. ಕೆ ಎಸ್ ಆರ್ ಸ್ಯಾಕ್ ಹೃದಯ ಮಂದಿರದಲ್ಲಿ ವಿರಾಜಿಸಲು ಇರುವವರು ಕೆಲವರು. ಅತಿ ಹೆಚ್ಚು ಸೇವೆ ನಿರತ ನಿರ್ದೇಶಕರು ಇವರೊಬ್ಬರು, ಇವರೊಬ್ಬರು, ಇವರೊಬ್ಬರು. ವರ್ಷಗಳು ಆದರೇನು ಅರವತ್ತು, ವರ್ಷಗಳು ಆದರೇನು ಇರುವ ಅರವತ್ತು, ಈ ಸಂಸ್ಥೆ ನಿಮ್ಮನ್ನ ಮರೆಯೋಲ್ಲ ಯಾವತ್ತು. ನಿಷ್ಕಲ್ಮಶ ನಗುವೇ ನಿಮ್ಮ ಸಂಪತ್ತು. ನಿಮ್ಮ ಮೇಲಿನ ಅಭಿಮಾನ ಪ್ರೀತಿಗೆ ತುಂಬಿದೆ ಕಾನ್ಫರೆನ್ಸ್ ಹಾಲು. ಈ ಕನ್ನಡ ಪದಗಳೇ ನಿಮಗೆ ರೇಷ್ಮೆಯ ಶಾಲು. ಉಪಗ್ರಹಗಳು ಆಕಾಶದಿಂದ ಹರ್ಷದ ಅನುಗ್ರಹ ಹಾರೈಸುತ್ತಿದೆ. ಸದಾ ನಿಮ್ಮ ಬದುಕಿನಲ್ಲಿ ತುಂಬಿರಲಿ ಜೀವೋತ್ಸಾಹದ ಸಂಭ್ರಮ ಎಂದು ಈ ಕನ್ನಡ ಪದಗಳನ್ನು ಮುಖಾಂತರ ಹಾರೈಸುವೆ. ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಹಾಸ್ಯಮಯವಾಗಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ ಶ್ರೀ ರಾಘವೇಂದ್ರ ಧನ್ಯವಾದ. ಈಗ ನಮ್ಮ ಮತ್ತೊಬ್ಬ ಕೊಲೀಗ್ ಕನ್ನಡ.